ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ರೈತಶ್ರೀ ಬಾಬಾ ಗೌಡ್ರು ಪಾಟೀಲ್ ಪ್ರತಿಷ್ಠಾನ ಕರ್ನಾಟಕ ವತಿಯಿಂದ ಬೈಲಹೊಂಗಲ ಉಪವಿಭಾಗಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ರಾಜ್ಯ ಸರ್ಕಾರ ಪಡಿತರ ಚೀಟಿ ರದ್ದು ಮಾಡುವುದನ್ನ ಕೈಬಿಡಬೇಕು, ಇಲ್ಲದಿದ್ದರೆ ವಿಧಾನಸಭೆ ವಿಸರ್ಜನೆ ಮಾಡಿ ಎಂದು ಮನವಿಯನ್ನ ನೀಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಮೋಹನ್ ವಕ್ಕುಂದ್, ಸೋಮಶೇಖರ್ ಸಂಗೊಳ್ಳಿ, ಮಹಾಂತೇಶ್ ಗುಂಡ್ಲೂರ್ ಹಾಗೂ ಸಂಚಾಲಕರಾದ ಶ್ರೀಕಾಂತ ಶಿರಹಟ್ಟಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
bailhongal AC ಆಫೀಸ್ನಲ್ಲಿ ಮನವಿಯನ್ನು ಕೊಟ್ಟಿವಿ. ಯಾಕಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರು BPL ಕಾರ್ಡ್ಗಳನ್ನು ರದ್ದು ಮಾಡಂತ ಆದೇಶ ಕೊಟ್ಟಿದ್ದಾರೆ. ಯಾಕೆಂದ್ರೆ 5 ಎಕರೆ ಮೇಲಿನವ್ರಿಗೆ ಆದೇಶ ಮಾಡ್ತಾರ, ಟ್ಯಾಕ್ಸ್ ಕಟ್ಟೋರ್ಗೆ ಆದೇಶ ಮಾಡ್ತಾರ, ಕೂಲಿ ಕಾರ್ಮಿಕ ಆದೇಶ ಮಾಡ್ತಾರ. ಸಾವಿರಾರು ಗಂಟ್ಲೆ BPL ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದ್ದಾರೆ. ಅವ್ರು ಯಾಕೆ ರದ್ದು ಮಾಡ್ತಾರಂದ್ರೆ ಅವ್ರ ಗ್ಯಾರಂಟಿ ಯೋಜನೆಗಳು ಕೊಡ್ಲಾಕ ನೀಗುತ್ತಾ ಇಲ್ಲ, ಅದಕ್ಕೆ ರದ್ದು ಮಾಡ್ತಾ ಇದ್ದಾರೆ. ಅವು ಗ್ಯಾರಂಟಿಗಳು ಶಾಶ್ವತ ಅಲ್ಲ. ಯಾಕೆಂದ್ರೆ ಒಂದು ಕುಟುಂಬ BPL card ರದ್ದು ಮಾಡ್ರೆ ಒಂದು ಹಾಸ್ಪಿಟಲ್ಗೆ ಹೋದ್ರೆ ಆರಾಮಿರ್ಲಿಕ್ಕೂ ಕಾರ್ಡ್ ಅದು ಕಾರ್ಡ್ ಮೇಲೆ ನಾವು ಹಾಸ್ಪಿಟಲ್ ತೋರಿಸುವಂತ ರೈತರು, ಕೂಲಿ ಕಾರ್ಮಿಕರು ಇದ್ದಾರೆ. ಅಂತ ಕಾರ್ಡ್ಗಳನ್ನ ರದ್ದು ಮಾಡಿ ಹೋಗುದ್ರಂದ್ರೆ ನಮ್ಮ ಜೀವಂತ ಪರ್ಯಂತ BPL card ಅನ್ನು ನಾವು ಕಾಣಂಗಿಲ್ಲ. ಯಾವುದೇ ಸರ್ಕಾರ ಹೋಗ್ತೈತಿ ಬರ್ತೈತಿ. ಈ ವಿಷಯದಾಗ ನಮ್ಮ ಆರೋಗ್ಯ ಭಾಗ್ಯದಲ್ಲಿ ಆಗಲಿ, ನಾವು ಇದ್ರ ಅನೇಕ ಯೋಜನೆಗಳಲ್ಲಿ ನಾವು ನಮ್ಮ ಹಾಸ್ಪಿಟಲ್ ಕಾರಣ ತೋರಿಸ್ಕೋತೀವಿ. ಈ ಗ್ಯಾರಂಟಿ ಭಾಗ್ಯದಿಂದ ಸರ್ಕಾರ ದಿವಾಳಿ ಆಗಿದೆ. ಫಸ್ಟ್ವಾಗಿ ಅವ್ರಿಗೆ ಕೊಡ್ಲಾಕ ಇದಿಲ್ಲ. ನಮ್ಮ ಟ್ಯಾಕ್ಸ್ನಲ್ಲಿ ರಗಡ್ ಟ್ಯಾಕ್ಸ್ ಕೊಡ್ತೀವಿ, ಕಬ್ಬಿನಿಂದ ಟ್ಯಾಕ್ಸ್ ಕೊಡ್ತೀವಿ, ರಗಡ್ ಟ್ಯಾಕ್ಸ್ ಕೊಡ್ತೀವಿ. ನಮ್ಮ ಅಕ್ಕಿ ಸಲುವಾಗಿ ನಮ್ಮ ರೈತರಿಗೆ 5 ಎಕರೆ ಮ್ಯಾಲಿನವ್ರು ಇದ್ದಾರೆ ಕಟ್ ಮಾಡ್ತಾರ, BPL ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರ. ಅದನ್ನ ಮಾಡಬಾರ್ದು. ಎಷ್ಟು ಕಾರ್ಡ್ ರದ್ದು ಮಾಡ್ಯಾರಲ್ಲ ಈ ಸದನ ತಕ್ಷಣ ವಾಪಸ್ ತಗೊಂಡು ಅವ್ರ BPL ಕಾರ್ಡ್ಗಳನ್ನು ಮಂಜೂರು ಮಾಡಬೇಕು. ಯಾಕಂದ್ರೆ ಇನ್ನು ಮುಂದಿನ ವಿಚಾರದಾಗ ಇನ್ನು ಮಾಡಿದ್ರೆ ಅಂದ್ರೆ ನಾವು ಬೆಳಗಾವಿ ಅಧಿವೇಶನದಲ್ಲಿ ಅವ್ರಿಗೆ ನಾವು ಗೆರವು ಹಾಕುವಂತ ವಿಚಾರ ನಾವು ಬೆಳಗಾವಿ ಜಿಲ್ಲೆಯಿಂದ ಮಾಡಬೇಕಾಕೈತಿ. ಎಲ್ಲಾ ರೈತ ಸಂಘಟನೆಗಳು, ಇತರೆ ಸಂಘಟನೆಗಳು, ಕೂಲಿ ಕಾರ್ಮಿಕರು ಎಲ್ಲರೂ ಕೂಡಿ ನಾವು ಬೆಳಗಾವಿ ಅಧಿವೇಶನಕ್ಕೆ ಬರ್ಲಂಗ ಅವ್ರು ನೋಡ್ಕೋ ವಿಚಾರ ನಾವು ಮಾಡ್ಬೇಕಾಕೈತಿ. ಈ ಸದ್ಯನೇ ಆ ಆದೇಶವನ್ನು ಹಿಂಪಡಿಬೇಕಂತ ಇಲ್ಲಿ ಎಲ್ಲರ ಪರವಾಗಿ ನಾನು ವಿನಂತಿ ಮಾಡ್ಕೊಂಡು ತಕ್ಷಣ ಅದನ್ನು ಹಿಂದೆ ಪಡಿಬೇಕಂತ ವಿನಂತಿ ಮಾಡ್ಕೋತೀನಿ.
ಇಂದು ನಾವು bailhongalದಲ್ಲಿ ಬಾಬಾಗೌಡ ಪಾಟೀಲರ ಪ್ರತಿಷ್ಠಾನದ ವತಿಯಿಂದ ರಾಜ್ಯ ಸರ್ಕಾರಕ್ಕೆಗೂ ರಾಜ್ಯದ ರಾಜ್ಯಪಾಲರಿಗೂ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಕಾರಣ ಇಷ್ಟೇ, ರಾಜ್ಯದಲ್ಲಿರುವ ಸರ್ಕಾರ ಬಂದಾಗಿನಿಂದ ಒಂದಿಲ್ಲೊಂದು ಹಗರಣದಲ್ಲಿ ಮುಳುಗಿದ್ದು, ಅದರಲ್ಲಿ ಪ್ರಮುಖವಾಗಿ ಮುಡಾ ಹಗರಣ, ವಾಲ್ಮೀಕಿ ಹಗರಣ, ವಕ್ಫ್ ಹಗರಣ, ಅದೇ ರೀತಿ HSRP ಅಂತ ನಂಬರ್ ಪ್ಲೇಟ್, ಇದೇ ವಿಷಯವನ್ನು ಪ್ರತಿದಿನ ಪ್ರತಿಯೊಂದು ಥರದಲ್ಲಿ ಪ್ರತಿಯೊಬ್ಬರನ್ನು ಸತಾಯಿಸುತ್ತಿದ್ದು, ಈಗ ಗ್ಯಾರಂಟಿ ಯೋಜನೆ ಹಣ ಹೊಂದಿಸಿಕೊಳ್ಳುವ ಸಲುವಾಗಿ ಪಡಿತರ ಚೀಟಿಯನ್ನು ರದ್ದು ಮಾಡುತ್ತಿರುವುದು ಖಂಡನೀಯ ಅಂತೂ ಬಾಬಾಗೌಡ ಪಾಟೀಲರ ಅಭಿಮಾನಿಗಳಾಗಿ ನಾವು ಖಂಡಿಸುತ್ತೇವೆ. ಈ ಕೂಡಲೇ ಪ್ರತಿಯೊಬ್ಬರಿಗೂ ಅವರ ಅದು ಅಲ್ಲ ಅನ್ನುವಂಥದನ್ನೆಲ್ಲ ನಕಲಿ ಅಂಕ ಚೀಟಿ, ನಕಲಿ ಅಂಕ ಪಟ್ಟಿ ಅನ್ನುವಂಥದನ್ನ ಕೊಡೋರು ಇವರ. ಅದೇ ರೀತಿ ನಕಲಿ ಪಡಿತರ ಚೀಟಿ ಅನ್ನುವಂಥದನ್ನ ಕೊಡುವಂಥವ್ರು ಇವ್ರದೇ ಸರ್ಕಾರ, ಇವ್ರದೇ ಅಧಿಕಾರಿಗಳು. ಇವರ ನಕಲಿ ಅಂತಾರು, ಇವರ ಒರಿಜಿನಲ್ ಅಂತಾರ. ಅಂದ್ರೆ ಇವರ ಸರ್ಕಾರ ನಡೆಸುವಂತವ್ರ ನಕಲಿನೋ ಏನು ಒರಿಜಿನಲ್ ಅನ್ನುವಂಥದ್ದು ನಮ್ಮ ಜನಸಾಮಾನ್ಯರಿಗೆ, ರೈತರಿಗೆ, ಶೋಷಿತರಿಗೆ, ಕೂಲಿ ಕಾರ್ಮಿಕ, ದಿನದರಿಗೆ ತಿಳಿದಂತದಾಗೈತಿ. ಅದಕ್ಕೆ ಪ್ರತಿಯೊಬ್ಬರಿಗೂ ಪಡಿತರ ಏನ್ ಕೊಡಾಕತ್ತಾರ, ಎಲ್ಲರಿಗೂ ಅನ್ನ ಭಾಗ್ಯ ಅನ್ನುವಂಥದ್ದು ದೊರಕಬೇಕು. ಯಾವ ಪಡಿತರ ಚೀಟಿ ಅನ್ನುವಂಥದ್ದನ್ನ ರದ್ದು ಮಾಡಬಾರ್ದು. ಇದೇ ರೀತಿ ಮುಂದೆ ಇದನ್ನ ಕಂಟಿನ್ಯೂ ಮಾಡಿದ್ದಾದ್ರೆ ರಾಜ್ಯದಂತ ಪ್ರತಿ ಗ್ರಾಮದಿಂದ, ಪ್ರತಿ ಮನೆಯಿಂದ ಗೃಹಲಕ್ಷ್ಮಿ ಏನು ತಗೊಳಕತ್ತಿದಾರಲ್ಲ, ಅವರ ಪೊರಕೆ ಹಿಡ್ಕೊಂಡು ಮನೆ ಮನೆಯಿಂದ ತಗೊಂಡ್ ಕೇಸ್ ಪೊರಕೆ ಹಿಡ್ಕೊಂಡ್ ಕೇಸ್ ಬಂದು ಚಳವಳಿ ಮಾಡ್ಬೇಕಾದಿತ್ತು. ಅವ್ರು ನಿಮಿಸ್ಕೊಂಡ್ ಬರ್ಬೇಕಾಕತಿ ಅಂತ ನಾವು ಬಾಬಾಗೌಡ ಪಾಟೀಲ್ ಪ್ರತಿಷ್ಠಾನದಿಂದ ಇದಕ್ಕೆ ಹೋರಾಟ ಕೈಗೊಳ್ತೇವೆ ಅಂತ ನಮ್ಮ ಮಾತು.